ದೇಶದ ಭವಿಷ್ಯ ನಿಮ್ಮೆಲ್ಲರ ಮೇಲೆ ಅವಲಂಬಿತವಾಗಿದೆ. ನೀವು ಎಷ್ಟು ಜಾಗರೂಕರಾಗಿರ್ತೀರಿ, ನೀವು ಎಷ್ಟು ಯಾವ ರೀತಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ತೀರಿ, ಅದರ ಮೇಲೆ ನಮ್ಮ ದೇಶದ ಅಭಿವೃದ್ಧಿ ಮುಂದೆ ಸಾಗುತ್ತೆ. ಎಲ್ಲರಿಗೂ ಗೊತ್ತಿದೆ, ಭ್ರಷ್ಟಾಚಾರ ಅನ್ನೋದು ಒಂದು ಸಾಮಾಜಿಕ ಪಿಡುಗು. ಭ್ರಷ್ಟಾಚಾರ ಏನು ಹೊಸದಾಗಿ ಹುಟ್ಟಿಲ್ಲ, ಬಹಳ ಸಾವಿರಾರು ವರ್ಷದ ಇತಿಹಾಸನೇ ಇದೆ. ಬಟ್ ಆದರೂ ಈ ಮಟ್ಟದ ಭ್ರಷ್ಟಾಚಾರ ಯಾವತ್ತೂ ಬೆಳೆದಿರಲಿಲ್ಲ. ಕಾರಣ ನಾವುಗಳೇ. ಯಾಕೆ? ಕಾನೂನಿನ ಬಗ್ಗೆ ಅರಿವಿಲ್ಲ. ಯಾವುದೇ ಕೆಲಸ ಆಗಬೇಕು ಮಾಡಬೇಕು ಅಂದ್ರೆ ನಮ್ದು ಯಾವುದೇ ಒಂದು ಸರ್ಕಾರದ ವತಿಯಿಂದ ಆಗಲಿ, ಯಾವುದೇ ಕೆಲಸ ಆಗಲಿ, ಕೆಲಸ ಆಗಬೇಕು ಅಂದ್ರೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋದೇ ಇಲ್ಲ. ಕೆಲಸ ಯಾವ ರೀತಿ ಅರ್ಜಿ ಹಾಕಬೇಕು, ಅದಕ್ಕೆ ಸಂಬಂಧಪಟ್ಟ ಏನೇ ದಾಖಲಾತಿಗಳು ಕೊಡಬೇಕು, ಎಷ್ಟು ಫೀಸನ್ನು ಕಟ್ಟಬೇಕು, ಅವುಗಳ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಹೋಗೋದೇ ಇಲ್ಲ. ಏನ್ ಮಾಡ್ತೀವಿ? ಗೊತ್ತಿದ್ರೋ ಗೊತ್ತಿದ ಗೊತ್ತಿದ್ದನೋ ನಾವೇನ್ ಮಾಡ್ತೀವಿ, ಬೇರೆಯವ್ರ ಮೇಲೆ ಅವಲಂಬಿತರಾಗ್ತೀವಿ. ಯಾರು ಮೀಡಿಯೇಟರ್ಸ್ ಅಂತ ಹೇಳ್ತಾರೆ, ಮಧ್ಯವರ್ತಿಗಳಂತಾರೆ, ಅಂತವ್ರ ಮೇಲೆ ನಾವೆಲ್ಲ ಡಿಪೆಂಡ್ ಆಗ್ತೀವಿ. ಡಿಪೆಂಡ್ ಅಂದ್ರೆ ಏನಾಗುತ್ತೆ? ಭ್ರಷ್ಟಾಚಾರಕ್ಕೆ ಮೂಲ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು, ಪ್ರತಿಯೊಬ್ಬ ನಾಗರಿಕ, ಈ ದೇಶದ ಪ್ರತಿಯೊಬ್ಬ ನಾಗರಿಕ ಈ ದೇಶದ ಅಭಿವೃದ್ಧಿಗಾಗಿ ಏನ್ ನಮ್ಮ ಸಂವಿಧಾನದಲ್ಲಿ ರೂಪಿಸ ರೂಪ ರೂಪಿಸತಕ್ಕಂಥ ಪ್ರತಿಯೊಂದು.